ಸರ್ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಮತ್ತು ಬಿಜಾಪುರ ಜಿಲ್ಲೆಯ ಯಾದಗಿರಿ ಜಿಲ್ಲೆಯ ಜೀವನಾಡಿಯಾದಂಥ ಭೀಮಾ ನದಿಗೆ ನಮ್ಮ ಹಂಚಿಕೆ ಪ್ರಕಾರ ತೀರ್ಪಿನ ಬಚಾವತ ತೀರ್ಪಿ ತೀರ್ಪಿನ ಪ್ರಕಾರ ನಮಗೆ ಪಾಲು ಬರಬೇಕಾಗಿತ್ತು ಇನ್ನೂ ಕೂಡ ನಾವು ಸುಮಾರು ಆರೇಳು ವರ್ಷಗಳಿಂದ ಹೋರಾಟ ಮಾಡ್ಕೊತು ಬಂದರೂ ಕೂಡ ಸರ್ಕಾರಗಳು ಕ್ಯಾರೆ ದೊರೆಯುವುದರಿಂದ ನಾವು ಇವತ್ತು ಜೆ ಡಿ ಎಸ್ ಪಕ್ಷದ ವತಿಯಿಂದ ಬಿಜಾಪುರ ಜಿಲ್ಲೆಯ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ಮತ್ತು ರೈತರು ಕಲಬುರಗಿ ಜಿಲ್ಲೆಯ ರೈತರು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು ಮತ್ತು ಯಾದಗಿರಿ ಜಿಲ್ಲೆಯ ಜೆ ಡಿ ಎಸ್ ಪಕ್ಷದ ಶಾಸಕರ ನೇತೃತ್ವದಲ್ಲಿ ಅಲ್ಲಿನ ರೈತರು ಮತ್ತು ಪಕ್ಷದ ಕಾರ್ಯಕರ್ತರು ಒಳಗೊಂಡಂತೆ ನಾವು ಹೋದ ತಿಂಗಳು ಮೂರನೇ ತಾರೀಕಿಗೆ ಸಚಿವ ಜಲಸಂಪನ್ಮೂಲ ಸಚಿವರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ ನಮಗೆ ಸ ನಿಮ್ಮ ಜೊತೆ ಸಮ ಚರ್ಚೆ ಮಾಡಲು ವಿಮಾನದ ಬಗ್ಗೆ ನಿಮ್ಮನ್ನು ಗಮನ ಸರಿಸಲು ನಮಗೆ ಕಾಲಾವಕಾಶ ಕೊಡಿ ಅಂತಂದಾಗ ನಮ್ಮ ಸಚಿವಾಲಯದಿಂದ ಮೌಖಿಕವಾಗಿ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ತಾವು ಬನ್ನಿ ತಮಗೆ ಸಮ ಸಮಯ ಕೊಟ್ಟು ಅದನ್ನು ತೀರ್ಮಾನ ಮಾಡೋಣ ಅಂತೇಳಿ ಕರೆದಿದ್ದಾರೆ ನಾವೇನು ಕೇಳ್ತಾ ಇದ್ದೀವಿ ಅಂತಂದರೆ ಇಲ್ಲಿನ ಶಾಸಕರು ನಮ್ಮಿಂದ ಹೋದ ಶಾಸಕರಿಗೆ ಮನವಿ ಮಾಡಿದೀವಿ ನಾವು ಏನಂತ ಮನೆಗೆ ಸರ್ ನಮ್ಮ ಜಲಸಂಪನ್ಮೂಲ ಸಚಿವರಿಗೆ ಭೇಟಿ ಮಾಡಿಕೊಳ್ಳಿ ಆರು ಶಾಸಕರಿಗೂ ಕೂಡ ಪ್ರಿಯಾಂಕಾ ಸಾಹೇಬ್ರಿಗೂ ಕೂಡ ಕೊಟ್ಟಿವಿ ಶಡ್ರಕಾಶ್ ಪಾಟೀಲವ್ರಿಗೂ ಕೊಟ್ಟಿವಿ ಸ ಅಫಲದ ಹೆಮ್ ಪಾಟೀಲವ್ರಿಗೆ ಕೊಟ್ಟಿವಿ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರಿಗೂ ಕೂಡ ಕೊಟ್ಟಿವಿ ಒಂದು ಒಂದು ಮನುಷ್ಯತ್ವ ಒಂದು ಏನಪ್ಪ ಲೆಟ್ರ್ ಕೊಟ್ಟರೆ ಸಚಿವರನ್ನು ಭೇಟಿ ಮಾಡಲಿಕ್ಕೆ ನನಗೆ ಫೋನ್ ಕೂಡ ಮೌಖಿಕವಾಗಿ ಫೋನ್ ಮಾಡಲಿಲ್ಲ ಸಚಿವಾಲಯದಿಂದ ಲೆಟ್ರ್ ಕೂಡ ಬರಲಿಲ್ಲ ನಾವು ಕೇಳೋದೇನಂತಂದರೆ ನೀವು ನಮ್ಮಿಂದ ಓಡ್ ತೊಗೊಂಡವರು ನಮ್ಮ ಬಗ್ಗೆ ಇರುವಂಥ ಕಾಳಜಿ ಇರುವಂಥ ನೀವುಗಳು ಈ ಕೆಲಸ ಮಾಡಬೇಕಾಗಿತ್ತು ಸುಮಾರು ಆರು ವರ್ಷ ಆರು ಏಳು ವರ್ಷಗಳಿಂದ ನಾವು ವಿಮಾನದಲ್ಲಿ ನಮ್ಮ ಪಾಲು ಕೇಳ್ತಾ ಇದ್ದೀವಿ ಇದಕ್ಕೆ ಸರ್ಕಾರಕ್ಕೆ ಸರಮಾಲೆ ಇವತ್ತು ಕಲಬುರಗಿಯಲ್ಲಿ ತಿಮ್ಮಾಪುರ ವೃತ್ತದಿಂದ ಬಿ ಸಿ ಕಚೇರಿವರೆಗೆ ಹೂಳು ಸೇವೆ ಮಾಡಿದ್ದೀವಿ ನಮ್ಮ ನೀರು ಕೊಡ್ರಿ ನಮ್ಮ ಪಾಲ ಕೊಡ್ರಿ ಅಂತೇಳಿ ಅಬ್ಸರ್ಪುರದಲ್ಲಿ ಉಪವಾಸ ಸತ್ಯಗಳನ್ನು ಮಾಡಿದೀವಿ ಭೀಮಾ ನದಿ ದಡದಲ್ಲಿ ಕೂತ್ಕೊಂಡು ಆದರೂ ಕೂಡ ನಮಗೆ ಒಂದು ಸ ಸಮಸ್ಯೆಗೆ ಇತ್ಯರ್ಥ ಆಗಿಲ್ಲ ಅದಕ್ಕೆ ಕೊನೆಯದಾಗಿ ನಾವು ಸ ಸಚಿವರನ್ನು ಜಲಸಂಪನ್ಮೂಲ ನೀರಾವರಿ ಸಚಿವರನ್ನು ಭೇಟಿ ಮಾಡಲು ಹೊರಗಿದ್ದೀವಿ ಮೂರನೇ ತಾರೀಕಿಗೆ ನಮಗೆ ಸಮಯ ಕೊಟ್ಟರೆ ಸುಮಾರು ನೂರ ನೂ ಒಂದು ನೂರ ನೂರೈವತ್ತು ಜನ ನಾವು ರೈತರು ಮತ್ತು ಪಕ್ಷ ಕೂಡ ಸಚಿವರನ್ನು ಭೇಟಿ ಮಾಡಿ ಬಂದು ಒಂದು ವೇಳೆ ನಮಗೆ ಒಂದು ಹದಿನೈದು ದಿನ ಇಪ್ಪತ್ತು ಇಪ್ಪತ್ತು ದಿವಸ ಟೈಮ್ ಕೊಡ್ತೀವಿ ಅವರಿಗೆ ಒಂದು ನಮ್ಮ ತೀರ್ಮಾನಕ್ಕೆ ಬದ್ಧರಾಗಿ ನಮಗೆ ಬಾಂಡ್ ಮುಖಾಂತರ ಅಗ್ರಿಮೆಂಟ್ ಎರಡೂ ಸರ್ಕಾರಗಳು ಅಗ್ರಿಮೆಂಟ್ ಮಾಡಿಕೊಂಡು ನಮಗೆ ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ ಹತ್ತೈದು ಟಿ ಎಂ ಸಿ ನೀರು ಬಿಡದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾವೇರಿ ಯಾವ ಥರ ಹೋರಾಟ ನಡೀತದೆ ಕಾವೇರಿ ಇದ್ದಿಗಾಗಿ ಆ ಥರ ಕಲಬುರಗಿಯಲ್ಲಿ ಬಿಜಾಪುರನಲ್ಲಿ ಯಾದಗಿರಿ ನಡೀತದೆ ಅಂತೇಳಿ ನಾನು ಯಾವುದೇ ಸರ್ ಸ್ಥಳೀಯ ಶಾಸಕರ ಬಗ್ಗೆ ಕರ್ಕೊಂಡು ಹೋಗಿ ಸರ್ ನಾವು ಅವರಿಗೆ ಸ್ಥಳೀಯ ಶಾಸಕರು ಕೂಡ ಅರ್ಜಿ ಕೊಟ್ಟಿದ್ದೀವಿ ಸರ್ ಅಲಂಪ್ರಭು ಪಾಟೀಲ್ ಆಗಿರ್ಬೋದು ನಮ್ಮ ಉಸ್ತುವರಿಗೆ ಜಿಲ್ಲೆಯ ಮಂತ್ರಿಗಳಾಗಿರ್ಬೋದು ರಾಯಚೂರು ಜಿಲ್ಲೆಯ ಮಂತ್ರಿಗಳಿಗೆ ಪ್ರೀತಿ ಕೂಡ ಎಲ್ಲರೂ ಕೊಟ್ಟಿದ್ದೀವಿ ಇದಕ್ಕಾದ್ರೂ ಏನಾದರೂ ಭೇಟಿ ಮಾಡಿಸುವಂತ ಕೆಲಸ ಭೇಟಿ ಮಾಡಿಸ್ಲಿ ನೀರು ಏನು ತರ್ತಾರೆ ಸರ್ ಅಂತ ಭೇಟಿ ಮಾಡಲಿಕ್ಕೆ ಸ್ಪಂದನೆ ಮಾಡಿಸ್ಕೊಳ್ಳಿಲ್ಲ ಅವರು ಇವ್ರು ನೀರಿನ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಈ ಶಾಸಕಗಳೇ ನಮ್ಮ ಜಿಲ್ಲೆ ಜಿಲ್ಲೆಯಲ್ಲಾದ್ರೆ ಜನರ ಬಗ್ಗೆ ಕಾಳಜಿ ಇಲ್ಲ ನಮಗೆ ಬರಬೇಕಾದ ಪಾಲನ್ನು ನಾವು ಕೇಳ್ತಾ ಇದ್ದೀವಿ ಹೊರತು ಅವರು ಬಿಟ್ಟು ಕೊಡ್ರಿ ಅವ್ರನ್ನ ಹೆಚ್ಚಿಗೆ ತಗೊಂಬೇಡ್ರಿ ಅಂತಿಲ್ಲ ನಮಗೆ ಬರಬೇಕಾದ ಪಾಲ್ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ಒಂದು ವೇಳೆ ಸಚಿವರು ಕೂಡ ನಮ್ಮನ್ನು ಕೈ ಜಾಡಿಸಿದ ಇದೇ ತರ ಮಾಡಿದ್ರೆ ಕಾವೇರಿ ಯಾವ ರೀತಿ ಹೋರಾಟ ನಡೀತದೆ ಆ ರೀತಿ ಹೋರಾಟಗಳು ಜಿಲ್ಲೆಗಳಲ್ಲಿ ನಡೀತದೆ ಈ ಜಿಲ್ಲೆ ಈ ಹೋರಾಟಕ್ಕೂ ಮಾಡದೆ ಹೋದರೆ ಮುಂದೆ ಕೋರ್ಟ್ ಇದೆ ಹೈಕೋರ್ಟ್ ಇದೆ ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ರೈತರ ಜೊತೆ ಕೂಡಿ ಹೋಗ್ತೀವಿ ಅಂತ ಸುಮಾರು ರಾಜ್ಕುಮಾರ್ ಅಂತೇಳಿ ಜಿಲ್ಲಾ ಜೆ ಡಿ ಎಸ್ ಕಾರ್ಯಕರ್ಶಿ